ನಮಸ್ತೆ, ನಾನು ಈ ದಿನ ಐದರ ಸಂಖ್ಯೆ ಬಗ್ಗೆ ಹೇಳುತ್ತೇನೆ. ಅದರ ಗುಣ ಗುಣ ಭವಿಷ್ಯ, ಅದೃಷ್ಟ. ತಾರೀಕು ಐದು ಹದಿನಾಲ್ಕು ಇಪ್ಪತ್ತ್ಮೂರು ಆ ಡೇಟಿನಲ್ಲಿ ಹುಟ್ಟಿದವರು ಅಥವಾ ಇ ಹೆಚ್ ಎನ್ ಎಕ್ಸ್ ಈ ಅಕ್ಷರಗಳಲ್ಲಿ ನಿಮ್ಮ ಹೆಸರು ಇದ್ದರೆ ಐದನೇ ಸಂಖ್ಯೆ ಆಗುತ್ತೀರಾ. ನಿಮಗೆ ಒಳ್ಳೆಯ ದಿನಗಳು ಅಂದರೆ ಬುಧವಾರ, ಶುಕ್ರವಾರ, ಶನಿವಾರ. ಕಲರು ಬಟ್ಟೆಗಳು ಹಾಕೋದಾದರೆ ಬಿಳಿ, ಹಸಿರು, ಹಳದಿ. ಲಕ್ಕಿ ಹರಳು ಪಚ್ಚೆ ವಜ್ರ. ಲಕ್ಕಿ ವರ್ಷ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು, ಮೂವತ್ತೆರಡು, ನಲವತ್ತೊಂದು, ಐವತ್ತು, ಐವತ್ತೊಂಬತ್ತು, ಅರವತ್ತೆಂಟು, ಎಪ್ಪತ್ತೇಳು. ಈ ವರ್ಷಗಳಲ್ಲಿ ನಿಮಗೆ ಏನಾದರೂ ಒಳ್ಳೆಯದು ಆಗುತ್ತದೆ. ಐದರ ಅಧಿಪತಿ ಬುಧ. ಹಾಗಾಗಿ ಸ್ವಲ್ಪ ಕೃಷ್ಣನ ಆರಾಧನೆ, ದುರ್ಗಿ ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪಠಿಸಿ ಅಥವಾ ಕೇಳಿದರೆ ತುಂಬ ಒಳ್ಳೆಯದು. ನಿಮಗೆ ಅತಿ ಬುದ್ಧಿವಂತಿಕೆಯೂ ಇರುತ್ತದೆ. ಚುರುಕುತನ, ಮೋಸು, ಸುಳ್ಳು, ಸಮಯಕ್ಕೆ ತಕ್ಕಂಗೆ ಬದಲಾಗುತ್ತಿರುತ್ತೀರಿ. ಮಾತುಗಳು ಕೆಲವೊಮ್ಮೆ ವಾದ ವಿವಾದಗಳನ್ನು ಸೃಷ್ಟಿ ಮಾಡ್ತದೆ. ಈ ಸಂಖ್ಯೆಗೆ, ಐದು ಸಂಖ್ಯೆಗೆ ಆಕರ್ಷಕ ಆಕರ್ಷಣಾ ಶಕ್ತಿ ತುಂಬ ಇರುತ್ತದೆ. ತೊಂದರೆ, ಅಡಚಣೆ ಏನೇ ಬಂದರೂ ಪರಿಸ್ಥಿತಿಗೆ ಹೊಂದಿಕೊಂಡು ನೀವು ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತೀರಾ. ಸುಮ್ಮನೆ ಕೂರುವ ಸ್ವಭಾವ ನಿಮ್ಮದಿರುವುದಿಲ್ಲ. ಕೆಟ್ಟ ಚಟ ಸ್ವಲ್ಪ ಇದ್ದರೆ ಬಿಟ್ಟು ಬಿಡುವುದು ಒಳ್ಳೆಯದು. ಕೋಪ, ಹಠ ಈ ಸ್ವಭಾವ ಬಿಡುವುದು ಒಳ್ಳೆಯದು. ನಿಮಗೆ ಅನಾರೋಗ್ಯ ಸಮಸ್ಯೆ ಅಂದರೆ ಕತ್ತು, ಕೈಕಾಲು ನೋವು ಬರಬಹುದು, ಉಸಿರಾಟ ಸಮಸ್ಯೆ ಬರಬಹುದು, ಮೆಂಟಲ್ ವರಿ, ಸೈಕಾಲಜಿಕಲು ಡಿಸ್ಟರ್ಬೆನ್ಸು ಆಗ್ಬೋದು. ಉದ್ಯೋಗ ಮಾಡುವುದಾದರೆ ಲಾಯರ್ ಆಗಬಹುದು, ವ್ಯಾಪಾರ ವ್ಯವಹಾರ ಅಥವಾ ಮೆಡಿಸನು, ಲೇಖಕರು ಆಗಬಹುದು, ಕತೆ ಕವಿತೆ ಬರೀಬಹುದು. ಕೃಷಿನೂ ಒಳ್ಳೆಯದು. ಟೀಚರ್ ಆಗಬಹುದು, ಕಂಪ್ಯೂಟರು, ಬ್ಯಾಂಕಿಂಗು, ಜ್ಯೋತಿಷ್ಯ ಅಥವಾ ರಾಜಕೀಯ. ನೀವು ಮದುವೆ ಆಗುವುದಾದರೆ ಈ ತಿಂಗಳು ಹುಟ್ಟಿರುವ ಅಂದರೆ ಇಪ್ಪತ್ತೊಂದು ಸೆಪ್ಟೆಂಬರಿಂದ ಇಪ್ಪತ್ತು ಅಕ್ಟೋಬರು, ಇಪ್ಪತ್ತೊಂದು ಜನವರಿಯಿಂದ ಇಪ್ಪತ್ತು ಫೆಬ್ರವರಿ ಅಥವಾ ಯಾವುದೇ ತಿಂಗಳಲ್ಲಿ ಒಂದು, ಐದು, ಏಳು, ಮೂರು, ಎಂಟು ಈ ಡೇಟ್ನವರನ್ನು ಆದರೆ ತುಂಬ ಒಳ್ಳೆಯದು.